ಆ, ಲೋಕಾಯುಕ್ತರ ಗಮನಕ್ಕೆ ತಗೊಂಡು ಹೋಗ್ತೀವಿ. ಇದನ್ನು ಈ ವಿಚಾರನ ಹೀಗೆ ಬಿಟ್ಟರೆ ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯಿತಿ ಮೇಲೆ ಆ, ಸುಳ್ಳು ಆರೋಪಗಳನ್ನ ಹೊರಿಸ್ಬೋದು, ಆಗಿರೋ ಕೆಲಸಗಳನ್ನು ಆಗಿಲ್ಲ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಇದಕ್ಕಾಗಿ ನಾವು ನಮ್ಮ ಪಂಚಾಯಿತಿಯಲ್ಲಿ ಯಾವುದೇ ಒಂದು ಕೆಟ್ಟ ಹೆಸರು ಬಿಡೋದಕ್ಕೆ ನಾವು ಆ, ತರೋದಕ್ಕೆ ರೆಡಿ ಇಲ್ಲ. ನಮ್ಮ ನಮ್ಮ ಕೆಲಸಗಳು, ನಮ್ಮ ಪಂಚಾಯಿತಿಲಿ ಎಲ್ಲ ಒಂದು ಸೌ- ಸೌಲಭ್ಯಗಳು ಮೊದಲು ಸಾರ್ವಜನಿಕರ ಹಿತಾಸಕ್ತಿಯನ್ನು ಆಧರಿಸಿ ನಾವು ಅವರ ಕೆಲಸ ಕಾರ್ಯಗಳಿಗೆ ಭಾಗವಹಿಸ್ತಾ ಇದ್ದೀವಿ. ಅದನ್ನು ಸಹಿಸಲಾರ್ದೆ ಕೆಲವು ಕಿಡಿಗೇಡಿಗಳು ಬಂದು ಈ ಥರ ನಮಗೆ ಸುಮ್ಮನೆ ಸುಮ್ಮನೆ ಮನೆ ಮನಸ್ತಾಪಗಳೇ ಆಗದ ಆದರೆ ನಾವು ಮುಂದಿನ ಕ್ರ- ಕಾನೂನಾತ್ಮಕವಾಗಿ ಕ್ರಮಗಳನ್ನು ಕೈಗೊಳ್ತೀವಿ. ಅಂದರೆ ಅವರು ಕೆಲ್ ಹಾಗೆ ಒಂದು ಲೈಸೆನ್ಸ್ ಕೇಳೋದಕ್ಕೆ ಬಂದರು. ಅದಕ್ಕೂ ಸಹ ನಮ್ಮ ಪಂಚಾಯಿತಿಯಲ್ಲಿ ಕಾನೂನು ಏನು ಅದರ ಒಂದು ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಕೇಳಿದ್ರು, ಕೊಡಲಿಲ್ಲ. ಅದು ಅವರು ಕೃಷ್ಣಮೂರ್ತಿ ಕೈಲಿ ಒದ ಒದಗಿಸೋಕ್ಕೆ ದಾಖಲಾತಿಗಳನ್ನ ಒದಗಿಸೋಕ್ಕಾಗಲಿಲ್ಲ. ಆ ಉದ್ದೇಶವನ್ನು ಇಟ್ಕೊಂಡು, ತಮ್ಮ ವೈಯಕ್ತಿಕ ಉದ್ದೇಶವನ್ನು ಇಟ್ಕೊಂಡು ಸಹ ನಮಗೆ ಇದು ನಮ್ಮ ಪಂಚಾಯಿತಿ ಮೇಲೆ ಹಲವು ಅರ್ಜಿಗಳನ್ನು ಹಾಕೊಳ್ತಾ ಈ ಥರ ಸಮಸ್ಯೆಗಳನ್ನು ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಅನ
ಆ, ಹೀಗಾಗಿ ಅನಧಿಕೃತ ಗ್ರಾಮವನ್ನು ಅನ್ನೋ ಒಂದು ವಿಚಾರವಾಗಿ ಆ, ಅಲ್ಲಿನ ಸಾರ್ವಜನಿಕರು ಕೊಟ್ಟಿರುವಂಥ ಅರ್ಜಿಯ ಆಧಾರದ ಮೇಲೆ ನಾವು ಸಿ ಒ ನಮ್ಮ ಮೇಲಧಿಕಾರಿಗಳಾದ ಸಿ ಒ ಅವರಿಗೆ ಅರ್ಜಿಯನ್ನು ಕೊಟ್ಟಿದ್ದೇವೆ. ಅಲ್ಲಿನ ಸಿ ಅವರ ಅಧಿಕಾರಿಗಳು ನಮಗೆ ಮತ್ತೆ ಆ ಒಂದು ಆ, ಗ್ರಾಮ ಒನ್ ಕೇಂದ್ರವನ್ನು ವಜಾ ಮಾಡೋದಕ್ಕೆ ನಮ್ಮ ಒಂದು ಆದೇಶವನ್ನು ಸಹ ನಮಗೆ ನೀಡಿದ್ದಾರೆ. ಆ, ಅನಧಿಕೃತವಾದ ಪಂ ಗ್ರಾಮ ಒನ್ ಕೇಂದ್ರವನ್ನು ಅಲ್ಲಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರಬಾರ್ದು ಅಂತ ಒಂದು ಮನವಿಯನ್ನು ಸಹ ನಮಗೆ ಒಂದು ಏನು ಆದೇಶವನ್ನು ಸಹ ನೀಡಿದ್ದಾರೆ. ಆದರೂ ಸಹ ಆ ಒಂದು ಜನರ ಒಂದು ಬಲ ಈ ಬಲದಿಂದ ಏನು ಆ ಮ್, ಕೃಷ್ಣಮೂರ್ತಿಯವರು ಆ, ಇಲ್ಲ, ನನ್ನ ಪ ಪತ್ರಿಕಾಗೋಷ್ಠಿಯಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಒಂದು ಪತ್ರಿಕೆಯಲ್ಲಿ ವರದಿಗ ಹಿರಿಯ ವರದಿಗಾರನಾಗಿರುತ್ತೇನೆ, ಅದಕ್ಕೋಸ್ಕರ ನಾನು ಏ ನನ್ನ ನಂದ ಒಂದು ಬಲ ಆಧಾರದ ಮೇಲೆ ನಾನು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕಾಗಿ ನನ್ನ ಒಂದು ದಲಿತ ಮಹಿಳೆ ಆಗಿರುವ ಎನ್ನ ಅಧಿಕ ಒಂದು ಏನು ದೌರ್ಜನ್ಯವನ್ನು ಯಾ- ನಾವೊಂದು ಅಧ್ಯಕ್ಷ ಆಗಿದ್ದ ಸಮಯದಿಂದಲೇ ನಮಗೆ ತೊಂದರೆಯನ್ನು ಮಾಡ್ಕೊಳ್ತಲೇ ಬರ್ತಾ ಇದ್ದಾರೆ.
ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ, ನಿನ್ನೆ ಕಳಲುಘಟ್ಟ ಗ್ರಾಮಪಂಚಾಯಿತಿ ಮೇಲೆ ಆ, ಲೋಕಾಯುಕ್ತ ದಾಳಿಯಾಗಿದೆ ಎಂದು ಸುಳ್ಳು ಸುದ್ದಿ ಪ್ರಕಟಿಸಿರುವ ಕೃಷ್ಣಮೂರ್ತಿ ಎಂಬ ಪತ್ರಕರ್ತನ ವಿರುದ್ಧ ಸ್ಪಷ್ಟೀಕರಣವನ್ನು ಕೊಡಲು ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಲೋಕಾಯುಕ್ತರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕಳಲ್ಘಟ್ಟದ ಗ್ರಾಮದಲ್ಲಿ ಕಳಲ್ಘಟ್ಟದ ಒಬ್ಬರು ಜಯರಾಮಯ್ಯ ಅನ್ನೋರು ಶಾಲಾ ಆಟದ ಮೈದಾನದ ಬಗ್ಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಹಳೆಯ ದೂರು ಕೊಟ್ಟಿದ್ರು. ಅದ್ರ ಬಗ್ಗೆ ಕೆಲವೊಂದು ಸ್ಪಷ್ಟೀಕರಣ ಕರ- ಕಾಣೋದಕ್ಕೆ ಅಂತ ನಮ್ಮ ಕಳಘಟ್ಟ ಪಂಚಾಯಿತಿಗೆ ವಿಸಿಟ್ ಮಾಡಿದರು. ಆ ವಿಸಿಟ್ ಮಾಡಿದ್ದ ನೇನೆ ಇವರು ಕಳಘಟ್ಟ ಪಂಚಾಯಿತಿ ಮೇಲೆ ದಾಳಿಯಾಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿಯನ್ನು ಪತ್ರಿಕೆಯಲ್ಲಿ ಪ್ರಕಟ ಮಾಡಿರ್ತಾರೆ. ಆ ಸುಳ್ಳು ಸುದ್ದಿಯ ಪತ್ರಕರ್ತನ ವಿರುದ್ಧ ನಾವು ಇವತ್ತು ಸ್ಪಷ್ಟೀಕರಣ ಕೊಡೋದಕ್ಕೆ ಈ ಪತ್ರಕ ಈ ಪ್ರೆಸ್ ಮೀಟ್. ಕೃಷ್ಣಮೂರ್ತಿ ವೈಯಕ್ತಿಕವಾಗಿ ಗ್ರಾಮವನ್ನು ನಡೆಸ್ಕೊಂಡು ಸುಳ್ಳು, ನಾನು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಹಿರಿಯ ಪತ್ರಕರ್ತ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾನೆ. ಮತ್ತು ನಮ್ಮ ಪ ಪಂಚಾಯತಿಲಿ ನಾವು ಕೇಬಲ್ ಇದನ್ನು ಮಾಡಬೇಕು ಅಂತ ಒಂದು ಅರ್ಜಿ ಕೊಟ್ಟಿರ್ತಾರೆ.
ಅದನ್ನು ದಾಖಲಾತಿಗಳನ್ನೆಲ್ಲ ಪರಿಶೀಲನೆ ಮಾಡಿದಾಗ ನಮ್ಮ ಪಂಚಾಯತಿಯಿಂದ ಎನ್ ಒ ಸಿ ಕೊಡೋದಕ್ಕೆ ಬರೋದಿಲ್ಲ, ಅದನ್ನು ರಿಜೆಕ್ಟ್ ಮಾಡಿದ್ಕೆ ಅದನ್ನು ವೈಯಕ್ತಿಕ ದ್ವೇಷ ಇಟ್ಕೊಂಡು ಈಗ ನಮ್ಮ ಪಂಚಾಯತಿ ಅಧಿಕಾರಿಗಳು ಮತ್ತು ಸದಸ್ಯರು, ಅಧ್ಯಕ್ಷರು ಇವ್ರ ಮೇಲೆ ವೈಯಕ್ತಿಕ ಇದನ್ನು ಇಟ್ಕೊಂಡು ದುರುದ್ದೇಶದಿಂದ ಈ ಥರ ಲೋಕಾಯುಕ್ತ ವಿಸಿಟ್ ಅನ್ನೋದಕ್ಕೂ ದಾಳಿ ಅನ್ನೋದಕ್ಕೂ ವ್ಯತ್ಯಾಸ ಗೊತ್ತಿಲ್ಲದಂಥ ಅವನೇ ಅಂತ ಒಬ್ಬ ಪತ್ರಕರ್ತ ಆ ಥರ ಇದನ್ನು ಮಾಡ್ಕೊಂಡು ದುರುದ್ದೇಶದಿಂದ ಈ ಥರ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಎಲ್ಲರನ್ನು ತೇಜೋವಧೆ ಮಾಡ್ತಾ ಇರ್ತಾನೆ. ಅದರಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟೀಕರಣವನ್ನು ಕೊಡ್ತಾ ಇದೆ. ಎಸ್ ಸಿ ಎಸ್ ಟಿ ಹಣ ದುರುಪಯೋಗ ಅಂತಂದು ನಮಗೆ ಪ ನಮ್ಮ ಕಲ್ಗಟ್ಟ ಪಂಚಾಯತಿ ಬಗ್ಗೆ ದೂರು ಕೊಟ್ಟಿದ್ದರು. ಅದ್ರ ಬಗ್ಗೆ ಇಲಾಖಾವಾರು ತನಿಖೆಯಾಗಿ ನಮ್ಮ ಕಳಘಟ್ಟ ಪಂಚಾಯತಿಲಿ ಇಪ್ಪತ್ತೈದು percent S T S T ಅನುದಾನನ ಮೀಸಲಿಡಬೇಕು ಅಂತ ಇದೆ. ನಾವು ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿನ ಅನುದಾನವನ್ನು ಖರ್ಚು ಮಾಡಿದ್ದೀವಿ ಅಂದ್ಬಿಟ್ಟು ನಮಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಇದರಲ್ಲಿ ಕಳಘಟ್ಟ ಪಂಚಾಯತಿ ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ, ಯಾವುದೇ ಅಧಿಕಾರಿಗಳಾಗಲಿ ತಪ್ಪಿಲ್ಲ ಅಂದ್ಬಿಟ್ಟು ಇಲಾಖೆಯಿಂದ ನಮ್ಮದು ಕ್ಲೀನ್ ಇದನ್ನು ಕೊಟ್ಟಿದ್ದಾರೆ. ಇವರು ಸುಮ್ಮನೆ ಸುಳ್ಳು ಸುದ್ದಿಗಳನ್ನು ಕೊಡೋದು, ಎಲ್ಲರನ್ನೂ ಎದುರಿಸೋದು, ನಾನು ಪತ್ರಕರ್ತ ಅಂತ ಹೇಳೋದು, ಆಮೇಲೆ ನಾನು ಹಿರಿಯ ವರದಿಗಾರರು ಅಂತ ಹೇಳೋದು, ಆಮೇಲೆ ನಾನು ಆರ್ ಟಿ ಐ ಕಾರ್ಯಕರ್ತ ಅಂದ್ಬಿಟ್ಟು ಸಾರ್ವಜನಿಕ ಉದ್ದೇಶ ಅಲ್ಲದ ಇವನ್ನ ಅರ್ಜಿ ಹಾಕ್ಕೊಂಡು ಎಲ್ಲರನ್ನೂ ಹೆದರಿಕೆ ಮಾಡಿ ಸುಲಿಗೆ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ.
ಅಲ್ಲ, ಇದೇ
ಇದೇ ಥರ ಪತ್ರಕರ್ತ ಅಂತ ಅಂದ್ಕೊಂಡು ಮುಂದೆ ಹೋಗ್ತಿರೋದೇ. ನಾವು ಪತ್ರಿಕೆ ಮತ್ತು ಮಾ ದೃಶ್ಯ ಮಾಧ್ಯಮದ ಬಗ್ಗೆ ತುಂಬ ಗೌರವ ಇದೆ. ಆ ಅಪ್ಪನ ಬಗ್ಗೆ ನಮಗೇನು ಅಂತ ವೈಯಕ್ತಿಕವಾಗಲಿ ಇನ್ನೊಂದಾಗಲಿ ಯಾವುದೇ ಗೌರವ ಇಲ್ಲ. ಯಾಕೆ ಅಂದರೆ ಅವನು ಈ ಥರ ಸುಳ್ಳು ಸುದ್ದಿ ಹೇಳ್ಕೊಂಡು ಮಾಡ್ತಿರೋದ್ರಿಂದ ಮುಂದಿನ ಕಾನೂನು ಹೋರಾಟಗಳನ್ನ ನಾವು ಏನು ಬೇಕೋ ಅದನ್ನು ಮಾಡ್ತೀವಿ, ಜಾರಿ ಮಾಡಿದ್ದೀವಿ.
ಈಗ ಏನ
ಯಾಕೆಂದರೆ ಈ ಥರ ಸುಳ್ಳು ಸುದ್ದಿ ಇರೋದ್ರಿಂದ ಲೋಕಾಯುಕ್ತರು ಗಮನಕ್ಕೂ ತರ್ತಾ ಇದ್ದೀವಿ. ನೋಡಿ ಸರ್, ಹಿಂಗೆ ನೀವು ಲೋಕಾಯುಕ್ತದವರು ನಮ್ಮ ತ್ಯಾಮಗೊಂಡ್ಲು ಕಳಘಟ್ಟ ಪಂಚಾಯತಿಯಲ್ಲಿ ವಿಸಿಟ್ ಮಾಡಿರೋದನ್ನೇ ದಾಳಿ ಅಂತ ಸುಳ್ಳು ಸುದ್ದಿ ಮಾಡಿ ಹಿಂಗೆ ಅಪಪ್ರಚಾರ ಮಾಡಿ ತೇಜೋವಧೆ ಮಾಡ್ತಾ ಇದ್ದಾರೆ. ಅದರಿಂದ ಇವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಬೇಕು ಅಂತಂದ್ಬಿಟ್ಟು ಲೋಕಾಯುಕ್ತರು ಮತ್ತು R D P R C E O ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ನಾವು ಲೆಟ್ರು ಮಾಡಬೇಕು ಅಂತ ಮುಂದಿನ ಕಾನೂನು ಕ್ರಮಗಳನ್ನು ತಗೊತೀವಿ.
ಇವಾಗ ಕ್ರಮ ಕೈಗೊಂಡಿದ್ದೀರಾ?
ಅವ್ರ ಮಿಸಸ್ ಹೆಸರಿನಲ್ಲಿ ಗ್ರಾಮವನ್ನು ಇದನ್ನ ಮಾಡಬೇಕು ಅಂತ ಗ್ರಾಮಸ್ಥರೆಲ್ಲ ದೂರು ಕೊಟ್ಟಿದ್ದಾರೆ. ಸುಳ್ಳು ಸುಳ್ಳು ಗ್ರಾಮವನ್ನು ಮಾಡಿಸ್ತಾ ಇದ್ದಾರೆ, ಅನಧಿಕೃತ ಗ್ರಾಮವನ್ನು ನಡೀತಾ ಇದೆ ಅಂತ. ಅದನ್ನು ನಾವು ಸಿ ಇ ಅವ್ರ ಗಮನಕ್ಕೆ ತಂದಿದ್ದೀವಿ. ಸಿ ಇ ಅವ್ರು ಅಲ್ಲಿಂದ ಇಲ್ಲ ಇದನ್ನು ಮುಚ್ಚಬೇಕು ಅಂತ ಆದೇಶನ ಮಾಡಿದ್ದಾರೆ. ಅದರಿಂದ ಅದು ಮುಂದಿನ ಕಾನೂನು ಕ್ರಮ ಸಿ ಇ ಅವರು ಮತ್ತು ಮೇಲಧಿಕಾರಿಗಳ ಗಮನಕ್ಕೆ ತೊಗೊಂಬಂದು ಅದು ಮುಂದಿನ ಕಾನೂನು ಕ್ರಮ ತಗೊತೀವಿ.
ಎಲ್ಲೋ ಒಂದು ಕೋಪ ಮಾಡ್ತಾ ಇದ್ದೀವಿ.
ಹೌದು, ವೈಯಕ್ತಿಕ ದ್ವೇಷದಿಂದನೇ ಪತ್ರಿಕೋದ್ಯಮನ ಈ ಥರ ಇದನ್ನು ಮಾಡಿಕೊಂಡು ಜನಗಳಲ್ಲೆಲ್ಲ ಸುಳ್ಳು ಸುದ್ದಿನ ಹರಡಿಸಿ ಕೆಲ ವ್ಯಕ್ತಿಗಳು, ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಕೆಟ್ಟ ಹೆಸರು ತರಬೇಕು ಅಂತಲೇ ಈ ಥರ ಮಾಡ್ತಾ ಇದ್ದಾರೆ. ಇಂಥ ಪತ್ರಕರ್ತರನ್ನ ನೀವು ಪತ್ರಕರ್ತರಾಗಿ ಪತ್ರಿಕೋದ್ಯಮದಿಂದ ಅವರನ್ನು ಬಹಿಷ್ಕಾರ ಮಾಡಬೇಕು. ಆಮೇಲೆ ಸುಳ್ಳು ಇದನ್ನು ಹೇಳ್ಕೊಂಡು ನಾನು ಹಿರಿಯ ಪತ್ರಕರ್ತ ಅಂತ ಹೇಳ್ಕೊಂಡೆಲ್ಲ ಆಮೇಲೆ ವಸೂಲಿ ಇದಕ್ಕೆ ಇಳಿದಿದ್ದಾರೆ ಅವರು, ಅದನ್ನು ಎಲ್ಲ ಕಡಿವಾಣ ಹಾಕಬೇಕು. ಇಂಥವ್ರಿಗೆ ಇದರಿಂದ ಎಲ್ಲ ಪತ್ರಕರ್ತರಿಗೂ ಕೆಟ್ಟ ಹೆಸರು ಬರ್ತದೆ. ಅದಕ್ಕೆ ಅವರನ್ನು ಸಾಮಾಜಿಕವಾಗಿ ಬಹಿಷ್ಕಾರ ಹಾಕ್ಬೇಕು. ಈಗ ಆ ಥರ ಹೇಳೋಂಗಿಲ್ಲ ಬಹಿಷ್ಕಾರ ಅಂತ, ಅವರನ್ನು ಪತ್ರಿಕೋದ್ಯಮದಿಂದನೇ ಕಿತ್ತಾಕಬೇಕು ಮತ್ತು ಅವರನ್ನು ಸಮಾಜದಿಂದ ದೂರ ಇಡಬೇಕು ಅಂತ ನಾನು ಕೇಳ್ಕೊತೀನಿ.